ಎಲ್ಲರಿಗೂ ನಮಸ್ಕಾರ. ರಾಜ್ ವಿತ್ ವಂಡರ್ಸ್ ಯೂಟ್ಯೂಬ್ ಚಾನೆಲ್ಗೆ ಹಾರ್ದಿಕ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಗುರುರಾಜ್ ಗೌಡ ಮಾರುಗದ್ದೆ. ಶಿರೂರು ಗುಡ್ಡ ಕುಸಿತದಿಂದ ನಿರಾಶ್ರಿತರಾದ ಉಳುವರೆ ಗ್ರಾಮಸ್ಥರಿಗೆ ನೀವು ಕೊಟ್ಟ ಸಹಾಯಧನದಿಂದ ನಾವು ನೆರವು ನೀಡ್ತಾ ಇದ್ದೇವೆ. ಆ ಸಂದರ್ಭದ ಸಂಪೂರ್ಣ ವಿಡಿಯೋ ನಿಮ್ಮ ಮುಂದಿದೆ. ಈ ವಿಡಿಯೋನ ಪೂರ್ತಿಯಾಗಿ ತಪ್ಪದೆ ಕೊನೆಯವರೆಗೂ ನೋಡಿ. ಇದರಲ್ಲಿ ಬೇಕಾದಂತ ಮುಖ್ಯ ಅಂಶಗಳು ಕೂಡ ಇದರಲ್ಲಿವೆ. ಹಾಗೆ ಶಿರೂರಿನಲ್ಲಿ ಗುಡ್ಡ ಕುಸಿತದಿಂದ ಉಳುವರೆ ಗ್ರಾಮದಲ್ಲಿ ಮನೆ ಕಳೆದುಕೊಂಡಂತವರು ಅವರಿಗೆ ನೀವು ಕೊಟ್ಟಂತ ಹಣದಿಂದ ಅಕ್ಕಿ, ಹಾಗೆ ಕುಕ್ಕರ್, ಬಟರ್ಫ್ಲೈ ಕುಕ್ಕರ್, ಹಾಗೆ ಬಿಂದಿಗೆ, ಬಕೆಟು, ಜಗ್ಗು, ಹಾಗೆ ದಿನಸಿ ಸಾಮಗ್ರಿಗಳು, ಸಕ್ಕರೆ, ಚಹಾ ಪುಡಿ, ಮತ್ತೆ ತೊಗರಿಬೇಳೆ, ಎಣ್ಣೆ, ಕೊಬ್ಬರಿ ಎಣ್ಣೆ, ಹಾಗೆ ಸೋಪುಗಳು, ಬಟ್ಟೆ ಸೋಪ್, ಹಾಗೆ ಅನೇಕ ದಿನಬಳಕೆಯ ವಸ್ತುಗಳನ್ನ ನೀಡಿದ್ದೇವೆ. ಇದೆಲ್ಲ ಸಹಕಾರ ಆಗಿದ್ದು ನಿಮ್ಮಿಂದ. ನೀವು ಸಹಕರಿಸಿದ್ದಕ್ಕೆ ಇಷ್ಟೆಲ್ಲ ಆಗಿದ್ದು. ದಯವಿಟ್ಟು ಈ ವಿಡಿಯೋವನ್ನ ಕೊನೆಯವರೆಗೆ ತಪ್ಪದೆ ನೋಡಿ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಇಲ್ಲಿ ಸೇರ್ಲಿಕ್ಕೆ ನೀವೇ ಕಾರಣ. ನೀವು ಕೊಟ್ಟಂತ ಪ್ರೀತಿ, ನೀವು ಕೊಟ್ಟಂತ ಸಹಕಾರದಿಂದ ಇಲ್ಲಿಯವರೆಗೆ ಇಷ್ಟು ಮಾಡುವುದಕ್ಕೆ ಸಾಧ್ಯ ಆಗಿದೆ. ನಾನು ನಿಮ್ಮ ಪ್ರೀತಿಯ ರಾಜಾರ್ಟ್ಸ್ ಗುರುರಾಜ್ ಗೌಡ. ಹಾಗೆ ಕೆಲವು ದಿನಗಳ ಹಿಂದೆ, ಅಂದ್ರೆ ಒಂದ್ 2 3 ದಿವಸಗಳ ಹಿಂದೆ ಇನ್ಸ್ಟಾಗ್ರಾಮ್ನಲ್ಲಿ ಹಾಗೆ ವಾಟ್ಸಪ್ ಅಲ್ಲಿ ನಾನೊಂದು ಪೋಸ್ಟ್ ಮಾಡಿದ್ದೆ. ನಮ್ಮ ಅಂಕೋಲ ತಾಲೂಕಿನ ಶಿರೂರು ಗುಡ್ಡ ಕುಸಿತ ಆದಂತ ಕಾರಣದಿಂದ ಉಳುವರೆ ಅನ್ನುವಂಥ ಗ್ರಾಮದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ 6 ಮನೆಗಳು ನೆಲ ಸಮೇತ ಕೊಚ್ಚಿಕೊಂಡು ಹೋಗಿದ್ವು. ಅವರಿಗೆ ಏನಾದರೂ ಒಂದು ಸಹಾಯ ಹಸ್ತ ಮಾಡಬೇಕು ಅನ್ನುವಂಥ ಕಾರಣದಿಂದ ಪೋಸ್ಟ್ ಅನ್ನ ಮಾಡಿದ್ವಿ. ಅದರ ಜೊತೆಗೆ ನಮ್ಮ ಇನ್ಕ್ರೆಡಿಬಲ್ ಅಂಕೋಲಾ ಇನ್ಸ್ಟಾಗ್ರಾಮ್ ಪೇಜ್ನ ಅಡ್ಮಿನ್ ಭಾಸ್ಕರ್ ಅವರು ಕೂಡ ನಮ್ಮ ಜೊತೆ ಸಪೋರ್ಟ್ ಮಾಡಿದ್ರು. ಇದರಿಂದ ಈ ಪೋಸ್ಟ್ ಅನ್ನ ಮಾಡಿರುವಂತ ಕಾರಣದಿಂದ ಮನುಷ್ಯರಾದ ನೀವೇ ದೇವರುಗಳ ರೂಪದಲ್ಲಿ ಬಂದು ನಮಗೆ ಸಹಕಾರವನ್ನ ಮಾಡಿದ್ದೀರಿ. ನೀವು ಕೊಟ್ಟಂತ ಹಣದಿಂದ ನಾವು ಇಷ್ಟೆಲ್ಲ ಸಾಮಗ್ರಿಗಳನ್ನ ತರುವುದಕ್ಕೆ ಸಾಧ್ಯ ಆಗಿದೆ. ದೇವರುಗಳಾದ ನೀವು ಸಹಾಯ ಹಸ್ತ ನೀಡಿರುವುದರಿಂದಲೇ ನಾವಿರುವರು ಇಲ್ಲಿ ಬಂದು ನಮ್ಮ ಹತ್ತಿರ ಆದಷ್ಟು ಹೆಲ್ಪ್ ಅನ್ನ ಮಾಡೋದಕ್ಕೆ ಸಾಧ್ಯ ಆಗಿದೆ. ಹಾಗೆ ನೋವಿನಲ್ಲಿ ಕೈ ಹಿಡಿದಂತ ಪುಣ್ಯಾತ್ಮರು ನೀವು. ನಮ್ಮಿಂದ ಏನೂ ಇಲ್ಲ. ಮೊದಲಿಗೂ ಕೂಡ ಹೇಳ್ತಾ ಇದ್ವಿ, ನಾವೇನು ಮಾಡ್ಲಿಲ್ಲ, ಎಲ್ಲ ಮಾಡಿದ್ದು ನೀವು. ನೀವು ಕೊಟ್ಟಿದ್ದನ್ನ ಅವರಿಗೆ ಯಾವ ರೀತಿ ತಲುಪಿಸಬೇಕೋ ಆ ರೀತಿ ತಲುಪಿಸಿ ಆಗಿದೆ. ನಾಳೆ ದಿನ ನಿಮಗೆ ನಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ಅಥವಾ ನೀವು ಹಾಕಿರುವಂತಹ ಹಣದ ವಿವರ, ನಾವು ಏನೇನು ಸಾಮಗ್ರಿಗಳನ್ನು ಕೊಟ್ಟಿದ್ದೇವೆ ಅದರ ಎಲ್ಲ ಬಿಲ್ ಸಮೇತ ದಾಖಲೆಯನ್ನ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ, ವಾಟ್ಸಪ್ ಅಲ್ಲಿ, ಹಾಗೆ ನನ್ನದೇ ಆದಂತ ರಾಜ್ ವಿತ್ ವಂಡರ್ಸ್ ಅನ್ನುವಂತ ಯೂಟ್ಯೂಬ್ ಚಾನೆಲ್ ಅಲ್ಲಿ ಅಪ್ಲೋಡ್ ಮಾಡ್ತೇವೆ. ಈ ಹಣವನ್ನ ಕೂಡಿಸುವಾಗ ಮೊದಲು ಸ್ವಲ್ಪ ಅವಮಾನ ಆಗಿತ್ತು. ಅವಮಾನ ಆದ್ರೂ ಅಂತ ಸಂದರ್ಭದಲ್ಲಿ ಇನ್ಕ್ರೆಡಿಬಲ್ ಅಂಕೋಲಾ ಅನ್ನುವಂತ ಇನ್ಸ್ಟಾಗ್ರಾಮ್ ಪೇಜ್ನಿಂದ ನಮ್ಮ ಭಾಸ್ಕರ್ ಅವರು ಸಪೋರ್ಟ್ ಮಾಡಿದ್ರು. ಈ ಮೂಲಕ ಪೇಜ್ಗಳಲ್ಲಿ ಎಲ್ಲ ಕಡೆ ಈ ವಿಷಯ ಹರಿದಾಡ್ತು. ಆ ಹರಿದಾಡಿದಂತ ವಿಷಯವನ್ನ ನೀವು ಗಮನಿಸಿ ನೀವು ನಮಗೆ ಹಣವನ್ನ ಹಾಕಿದ್ದೀರಿ. ಆದ್ರೆ ಇದಕ್ಕೆ ಮೂಲವಾಗಿ ಕೆಲವರಿಗೆ thanks ಅನ್ನ ಹೇಳಲೇಬೇಕು. ಮೊದಲನೇದಾಗಿ ನನ್ನ ಜೊತೆ ಸಪೋರ್ಟ್ ಆಗಿ ನಿಂತಂತ ಇನ್ಕ್ರೆಡಿಬಲ್ ಉತ್ತರ ಕನ್ನಡ, ಇನ್ಕ್ರೆಡಿಬಲ್ ಹೊನ್ನಾವರ, ಹಾಗೆ ಇನ್ಕ್ರೆಡಿಬಲ್ ಕರ್ನಾಟಕ, ಹಾಗೂ ಇನ್ನು ತುಂಬಾ ಇನ್ಸ್ಟಾಗ್ರಾಮ್ ಪೇಜ್ಗಳು ತುಂಬಾ ಇದೆ. ಎಷ್ಟು ಹೇಳ್ಬೇಕಂದ್ರೆ ಜಾಸ್ತಿ ಇದೆ. ಪ್ರಮೋದ್ ಗೌಡ್ರು ಫೋಟೋಗ್ರಫಿ, ಹಾಗೆ ತುಂಬಾ ಜನ, ಎಷ್ಟು ಜನ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಕರ್ನಾಟಕದಲ್ಲಿ ಎಷ್ಟು ಇನ್ಸ್ಟಾಗ್ರಾಮ್ ಪೇಜ್ ಇದೆಯೋ, ಎಷ್ಟು ವಾಟ್ಸಪ್ ಗ್ರೂಪ್ ಇದೆಯೋ, ಎಲ್ಲರೂ ಕೂಡ ಈ ನಿರಾಶ್ರಿತರಿಗೆ ಹೆಲ್ಪ್ ಮಾಡಬೇಕು ಅನ್ನೋದಾಗಿ ಸಪೋರ್ಟ್ ಆಗಿ ನಿಂತಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಇಲ್ಲಿಯವರೆಗೆ ಎಲ್ಲರೂ ಕೇಳ್ತಾ ಇದ್ರಿ, ಎಷ್ಟು ಅಮೌಂಟ್ ಕಲೆಕ್ಟ್ ಆಗಿದೆ, ಅದರಿಂದ ಏನ್ ಮಾಡ್ತೀರಿ ಅನ್ನೋದಾಗಿ ತುಂಬಾ ಪ್ರಶ್ನೆ ಬಂದಿತ್ತು. ಈ ಪ್ರಶ್ನೆಗೆ ಇವತ್ತು ಉತ್ತರ ಸಿಕ್ಕಿದೆ. ಹಾಗೆ ಇಲ್ಲಿರುವಂತ 6 ಕುಟುಂಬದವರು ನೆಲ ಸಮೇತ ಕೊಚ್ಚಿಕೊಂಡು ಹೋದಂತ ಮನೆಗಳು, 6 ಕುಟುಂಬದವರಿಗೆ ಅವರ ದಿನನಿತ್ಯ ಸಾಮಗ್ರಿಗಳು, ದಿನಸಿ ಸಾಮಾನುಗಳು ಅವುಗಳನ್ನ ನಾವು ನೀಡಿದ್ದೇವೆ. ಅದರ ಜೊತೆಗೆ ಇನ್ನೋರ್ವರು ನಿಮಗೆ ಅವರ ಪರಿಚಯವನ್ನ ಮಾಡಿಕೊಡ್ಲೇಬೇಕು. ಅವರು ಬೇರೆ ಯಾರು ಅಲ್ಲ, ಹೂವಾಗೌಡ ಅನ್ನುವಂಥವ್ರು. ಇವರಿಗೆ ಯಾಕೆ ಕೊಟ್ವಿ ಅಂದ್ರೆ, ಆ 6 ಮನೆಗಳ ಜೊತೆಯಲ್ಲಿ ಎಷ್ಟೋ ಮಕ್ಕಳು ನೀರಿನಲ್ಲಿ ತೇಲ್ಕೊಂಡು ಹೋಗ್ತಿರುವಂತ ಸಂದರ್ಭದಲ್ಲಿ 5-6 ಮಕ್ಕಳನ್ನ ರಕ್ಷಣೆ ಮಾಡಿದಂತವ್ರು ಅವರು. ಅವರಿಗೂ ಕೂಡ ಸ್ವಲ್ಪ ಮಟ್ಟಿನಲ್ಲಿ ಜಾಸ್ತಿ ಕೊಡದೇ ಇದ್ರು ದಿನಸಿ ಸಾಮಗ್ರಿಗಳು ಹಾಗೂ ಅಕ್ಕಿ ಬ್ಯಾಗ್ ಅನ್ನ ಕೊಟ್ಟಿದ್ದೇವೆ. ಹಾಗೆ ಇವರಿಗೂ ಕೂಡ ಪಾತ್ರೆ, ಕುಕ್ಕರ್, ಚಾಪೆ, ಹಾಗೆ ಅಕ್ಕಿ ಬ್ಯಾಗ್, ಹಾಗೆ ದಿನಸಿ ಸಾಮಗ್ರಿಗಳು, ಬಿಂದಿಗೆ, ಚೊಂಬು, ತಾಟು, ಲೋಟ ಇವುಗಳನ್ನ ನೀಡಿದ್ದೇವೆ. ಹಾಗೆ ವಸ್ತ್ರಗಳನ್ನ ನೀಡಿದ್ದೇವೆ. ಅದರ ಜೊತೆಗೆ ಇನ್ನೋರ್ವರಿದ್ದಾರೆ, ನಮ್ಮ ಶಿರೂರು ಗುಡ್ಡ ಕುಸಿತದಲ್ಲಿ ಕೆಲಸಕ್ಕೆ ಬಂದಂತವರು ಜಗನ್ನಾಥ್ ನಾಯ್ಕ್ ಅನ್ನುವರು. ಅವರು ಕೂಡ ಕಣ್ಮರೆಯಾದಂತಹ ಸಂದರ್ಭ. ಅವರ ಮನೆಯಲ್ಲಿಯೂ ಕೂಡ ತುಂಬಾ ಕಡುಬಡತನ ಇದೆ. ಅವರಿಗೂ ಕೂಡ ಒಂದು ಸಹಾಯ ಹಸ್ತ ನೀಡಬೇಕು ಅನ್ನುವಂತ ಕಾರಣದಿಂದ ಇವರಿಗೆ ಏನ್ ತಂದಿದ್ದೇವೋ ಅಷ್ಟೇ ಅವರಿಗೂ ಕೂಡ ನೀಡುವುದಕ್ಕೆ ಒಂದು ಸಹಕಾರಕ್ಕಾಗಿ ನಿಮಗೂ ಕೂಡ ಧನ್ಯವಾದಗಳು. ಅವರಿಗೂ ಕೂಡ ನೀಡಬೇಕು ಅನ್ನೋದಾಗಿ ನಾವು ಇಷ್ಟೇ ಸಾಮಗ್ರಿಗಳನ್ನ ತಂದಿದ್ದೇವೆ. ಅದರ ಜೊತೆಗೆ ನಾವು 3 ದಿನಗಳ ತನಕ ಅಮೌಂಟ್ ಅನ್ನ ಕಲೆಕ್ಟ್ ಮಾಡ್ಲಿಕ್ಕೆ ಶುರು ಮಾಡಿದ್ವು. ಫಸ್ಟ್ ದಿನನೇ ನಮಗೆ 30,000ಕ್ಕಿಂತ ಜಾಸ್ತಿ ಹಣವನ್ನ ದೇಣಿಗೆ ನೀಡಿದ್ದೀರಿ. ಹಾಗೆ ಇಲ್ಲಿಯವರೆಗೆ ಟೋಟಲ್ ಆಗಿ 52,277 ರೂಪಾಯಿಯನ್ನ ಕಲೆಕ್ಷನ್ ಮಾಡಿಕೊಟ್ಟಿದ್ದೀರಿ. ನಿಮಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ಈ ಹಣದಿಂದ ಅವರಿಗೆ ಮೂಲಭೂತ ಸೌಕರ್ಯಗಳು ಹಾಗೆ ಬೇಕಾದಂತ ಸಾಮಗ್ರಿಗಳನ್ನ ಅವರ ಮುಂದೆ ಒಪ್ಪಿಸಿದ್ದೇವೆ. ಅವರು ಕೂಡ ನಿಮ್ಮ ಮುಂದೆಯೇ ಇದ್ದಾರೆ. ನಿಮ್ಮಲ್ಲಿ ನಾವು ಕೇಳ್ಕೊಳ್ಳುವುದಿಷ್ಟೇ, ಇಷ್ಟೆಲ್ಲ ಮಾಡುವುದಕ್ಕೆ ಸಾಧ್ಯ ಮಾಡಿಕೊಟ್ಟವರು ದೇವರುಗಳು ನೀವು, ನಾವಿಬ್ಬರದು ಏನೂ ಇಲ್ಲ. ನಾವು ನೀವು ಕೊಟ್ಟಿದ್ದನ್ನ ನಾವು ಅವರಿಗೆ ಮುಟ್ಟಿಸಿದ್ದೇವೆ ಅಷ್ಟೇ. ಅದು ಯಾವ ರೀತಿ ಅಂದ್ರೆ, ಈ ಹೂವಿನ ಪುಣ್ಯದಿಂದ ನಾರು ಶಿವನ ಮುಡಿ ಸೇರಿತಂತೆ, ಅದೇ ತರ ನೀವೆಲ್ಲ ಹೂವುಗಳು ನೀವು ಕೊಟ್ಟಿದ್ದರಿಂದ ನಾವು ಇಬ್ಬರು ನಾರುಗಳಾಗಿ ಇವರ ಒಂದು ಸಹಕಾರಕ್ಕೆ ಸಾಕ್ಷಿಯಾಗಿದ್ದೇವೆ. ಅನಿವಾರ್ಯ ಕಾರಣ ನೀವೆಲ್ಲ ನಮ್ಮ ಜೊತೆ ಇರ್ಬೇಕಿತ್ತು. ಇವತ್ತು ನೀವು ನಮ್ಮ ಜೊತೆ ಇಲ್ಲಿಲ್ಲ, ಆದ್ರೆ ಈ ವಿಡಿಯೋ ಮೂಲಕ ನಮ್ಮೆಲ್ಲರನ್ನ ಹಾರೈಸ್ತೀರಿ. ಮುಂದೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇಂಥ ಯಾವುದೇ ಕರಾಳ ದಿನ ಬರದೇ ಇರಲಿ, ಬಂದ್ರೂ ಕೂಡ ನಮ್ಮವರು, ನಮ್ಮ ಜನ, ನಮ್ಮತನಕ್ಕಾಗಿ, ನಮ್ಮವರಿಗಾಗಿ ನಾವೇ ಜೊತೆಯಾಗಿ ನಿಲ್ಲೋಣ ಎನ್ನುವುದಾಗಿ ತಮ್ಮಲ್ಲಿ ಕರಮುಗಿದು ಬೇಡಿಕೊಳ್ಳುತ್ತಾ ಇವರೆಲ್ಲರಿಗೂ ಸಹಾಯ ಮಾಡಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಕೋರ್ತಾ ಇದ್ದೇನೆ.
ನೋಡಿ, ನಮಸ್ಕಾರ. ಇವರು ಗಣಪತಿ ಗೌಡ ಹಾಗೂ ಅವರ ಕುಟುಂಬದವರು. ಎಲ್ಲ ಅವರ ಮನೆತನವೇ. 5 ಮನೆಗಳು ಸಂಪೂರ್ಣ ಪ್ರಮಾಣದಲ್ಲಿ ನೆಲ ಸಮೇತ ಕೊಚ್ಚಿಕೊಂಡು ಹೋಗಿದೆ. ಈ ಮಗು ಕೂಡ ಹೌದು, ಇವಳು ಕೂಡ ನೀರಿನಲ್ಲಿ ತೇಲ್ಕೊಂಡು ಹೋಗ್ತಿರುವಂಥ ಸಂದರ್ಭದಲ್ಲಿ ಈ ಹೂವಾಗೌಡ ಅನ್ನುವವರೇ ಅವರನ್ನು ಕಾಪಾಡಿಕೊಂಡು ಕರೆದುಕೊಂಡು ಬಂದವರು. ಅವರಿಗೂ ಕೂಡ ಈ ಸಮಯದಲ್ಲಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಹಾಗೆ ಇನ್ನು ಮುಂದೆ ಈ ಪರಿಸ್ಥಿತಿ ಯಾವುದೇ ಕಾರಣಕ್ಕೂ ಯಾರಿಗೂ ಬರುವುದು ಬೇಡ ಅನ್ನೋದಾಗಿ ದೇವರಲ್ಲಿ ಪ್ರಾರ್ಥಿಸುತ್ತಾ, ಈ ಸಹಕಾರಕ್ಕೆ ನೀವೆಲ್ಲ ಸಾಕ್ಷಿಯಾಗಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ.